ಮಂಡೆ ಬೆಚ್ಚ ಆಪುಂಡು ಎಂತ ಸಾವು ಮಾರ್ರೆ. ಸದ್ಯ ದಕ್ಷಿಣ ಕನ್ನಡದ ಜನ ಹೇಳ್ತಿರೋ ಮಾತು ಇದು. ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಅಂತ ಅರ್ಥ ಆಗದೆ ತಲೆ ಕೆರ್ಕೊಂಡು ಆಡ್ತಿರೋ ಅಂತ ಮಾತಿದು. ಯಾಕಂದ್ರೆ ಎರಡೂ ಪಕ್ಷಗಳು, ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಹಾಗೂ BJP, ಇಲ್ಲಿ ಅಭ್ಯರ್ಥಿ ಯಾರು ಅಂತ ನಿರ್ಧರಿಸೋಕ್ಕಾಗ್ದೇನೆ ಒದ್ದಾಡ್ತಾ ಇವೆ. ಬಿಜೆಪಿಯ ಭದ್ರಕೋಟೆಯಾಗಿದೆ ದಕ್ಷಿಣ ಕನ್ನಡ. ಆದರೆ ಈ ಬಾರಿ ಅಷ್ಟು ಸುಲಭ ಇಲ್ಲ. ಬಿಜೆಪಿಯ ಭದ್ರಕೋಟೆಯೇ ಛಿದ್ರವಾಗುವಂಥ ಲಕ್ಷಣಗಳು ಕೂಡ ಇವೆ. ಯಾಕಂದ್ರೆ BJP ಮಾಡ್ಕೊಳ್ತಾ ಇರುವಂತಹ ಸ್ವಯಂಕೃತ ಅಪರಾಧ ಈ ಬಾರಿ ಕಾಂಗ್ರೆಸ್ಗೆ ಪ್ಲಸ್ ಆಗಲಿದೆಯಾ? ಯಾರು ಅಭ್ಯರ್ಥಿ ಆದರೆ BJP ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ ಬುದ್ಧಿವಂತರ ಜಿಲ್ಲೆ ಮಂಗಳೂರಿನ ಲೆಕ್ಕಾಚಾರ ಏನಿದೆ, ಜನರ ಮನಸ್ಸು ಹೇಗಿದೆ, ಇದೆಲ್ಲವನ್ನ ನೋಡೋಣ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಲೆಕ್ಕಾಚಾರದಲ್ಲಿ. ದಕ್ಷಿಣ ಕನ್ನಡದಲ್ಲಿ ಸದ್ಯ Mangalore ನಗರದಲ್ಲಿ ಭರತ್ ಶೆಟ್ಟಿ ಇಲ್ಲಿನ ಉತ್ತರ Mangalore ನಗರ ಉತ್ತರದ ಶಾಸಕರಾಗಿದ್ದಾರೆ. Mangalore ನಗರ ದಕ್ಷಿಣದಲ್ಲಿ ವೇದವ್ಯಾಸ್ ಕಾಮತ್, ಬಂಟ್ವಾಳದಲ್ಲಿ ರಾಜೇಶ್ ನಾಯಕ್, ಮೂಡುಬಿದಿರೆಯಲ್ಲಿ ಉಮಾನಾಥ್ ಕೋಟ್ಯಾನ್, ಸುಳ್ಯದಲ್ಲಿ ಭಾಗೀರಥಿ ಮುರುಳ್ಯ, ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜಾ. ಇವರು ಬಿಜೆಪಿಯಿಂದ. ಕಾಂಗ್ರೆಸ್ನಿಂದ Mangalore ಇನ ಯು ಟಿ ಖಾದರ್ ಇದ್ದಾರೆ, ಪುತ್ತೂರಿನಿಂದ ಅಶೋಕ್ ರೈ ಇದ್ದಾರೆ. ಇಬ್ಬರು ಮಾತ್ರ ಕಾಂಗ್ರೆಸ್ನಿಂದ ಇದ್ದಾರೆ. ಈಗ BJP ಕಳೆದ ಲೋಕಸಭಾ ಕ್ಷೇತ್ರದ ಗೆಲುವನ್ನ ಆಧಾರವಾಗಿಟ್ಟುಕೊಂಡು ನೋಡೋದಾದ್ರೆ ಎರಡು ಲಕ್ಷ ಎಪ್ಪತ್ತ ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದಿದೆ. ಆದರೆ ಈ ಬಾರಿ ಅದು ಗೆಲ್ಲೋದು ಸುಲಭ ಅಲ್ಲ ಅಂತ ಹೇಳ್ತಿರೋದು ಯಾಕೆ? ಅದಕ್ಕೆ ಒಂದೇ ಒಂದು ಉದಾಹರಣೆಯನ್ನ ಮಿನಿಯೇಚರ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರನ್ನು ನೋಡಬೇಕು. ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ ಮೂರು ಪುತ್ತೂರಿನಲ್ಲಿ ಇಡೀ ಪುತ್ತೂರಿನ ಹಿಂದುತ್ವದ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ದಕ್ಷಿಣ ಕನ್ನಡ ಅಂದರೆ ಹಿಂದುತ್ವದ ಆಧಾರದ ಮೇಲೆ ಬಿಜೆಪಿಗೆ ಮತ ಹಾಕ್ತಾರೆ. ದಕ್ಷಿಣ ಕನ್ನಡದಲ್ಲಿ ಬಿಜೆಪಿಗೆ ಮತ ಹಾಕೋದಿಲ್ಲ, ಹಿಂದುತ್ವದ ಆಧಾರದ ಮೇಲೆ ಬಿಜೆಪಿಗೆ ಮತ ಹಾಕ್ತಾರೆ. ಅವರು ಬಿ ಜೆ ಪಿಯವರಾಗಿದ್ದರೂ ಕೂಡ ಅವನು ಕೇಸರಿ ಅವನಾಗಿರಬೇಕು, ಇಲ್ಲದಿದ್ದರೆ ಅವನಿಗೆ ಮತ ಬೀಳೋದಿಲ್ಲ. ಹಾಗಾಗಿ ಕೇವಲ ಬಿ ಜೆ ಪಿಯವರಾಗಿದ್ದರೆ ಸಾಲದು, ಹಿಂದುತ್ವದ ವ್ಯಕ್ತಿತ್ವ ಅವನಲ್ಲಿರಬೇಕು, ಅವನಿಗೆ ಮತ ಬೀಳುತ್ತೆ. ಪುತ್ತೂರಿನ ವಿಧಾನಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಜನರ ಆಯ್ಕೆಯಾಗಿತ್ತು. BJP ಕಾರ್ಯಕರ್ತರ ಅಂದರೆ ಬಿಜೆಪಿಯ ಆ ಒಂದು ಕಟ್ಟರ್ ಮತದಾರರ ಆಯ್ಕೆ ಅರುಣ್ ಕುಮಾರ್ ಪುತ್ತಿಲ ಆಗಿತ್ತು. ಆದರೆ BJP ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದು ಆಶಾ ತಿಮ್ಮಪ್ಪಗೌಡ ಅವರನ್ನು. ಇಲ್ಲಿ ಬಿಜೆಪಿಯ ಆಯ್ಕೆಯನ್ನು ಅಲ್ಲಿನ ಜನ ಧಿಕ್ಕರಿಸಿದರು. BJP ಆಯ್ಕೆಯ ಬದಲು ಆಶಾ ತಿಮ್ಮಪ್ಪಗೌಡ ಪಡ್ಕೊಂಡಿದ್ದು ಮೂವತ್ತೇಳು ಸಾವಿರ ಮತಗಳು, ಅರುಣ್ ಕುಮಾರ್ ಪುತ್ತಿಲ ಪಡ್ಕೊಂಡಿದ್ದು ಗೆಲುವಿಗೆ ನಾಲ್ಕೇ ಸಾವಿರ ಕಡಿಮೆ ಇದ್ದಂಥ ಅರವತ್ತೆರಡು ಸಾವಿರ ಮತಗಳು.
ಇನ್ನು ಅಶೋಕ್ ಕುಮಾರ್ ರೈ ಈ ಇಬ್ಬರ ಜಗಳದಲ್ಲಿ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯ ಲಾಭವನ್ನು ಪಡ್ಕೊಂಡು ಅರವತ್ತಾರು ಸಾವಿರ ಮತಗಳನ್ನ ಪಡ್ಕೊಂಡು ಗೆದ್ದು ಬಂದರು. ಸೊ ಪುತ್ತೂರು ಉದಾಹರಣೆ ಕಣ್ಣು ಮುಂದೆ ಇದೆ. ಅರುಣ್ ಕುಮಾರ್ ಪುತ್ತಿಲ ಬಂಡಾಯ ಅಭ್ಯರ್ಥಿಯಾಗಿ ಬಿಜೆಪಿಯನ್ನು ಮೂರನೇ ಸ್ಥಾನಕ್ಕೆ ತಳ್ಳಿದ್ರು, ತಾವು ಗೆಲುವಿನ ಹತ್ತಿರಕ್ಕೆ ಹೋದರು. ಅದಾದ ನಂತರ ಬಿಜೆಪಿಯ ಕಾರ್ಯಕರ್ತರು, ಹಿಂದುತ್ವದ ಕಾರ್ಯಕರ್ತರು ಎಚ್ಚರಿಕೆಯನ್ನು ಕೊಟ್ಟರು, ನಳಿನ್ ಕುಮಾರ್ ಕಟೀಲ್ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಅಭ್ಯರ್ಥಿ ಆಗಬಾರ್ದು, ಅರುಣ್ ಕುಮಾರ್ ಪುತ್ತಿಲ ಅಭ್ಯರ್ಥಿ ಆಗಬೇಕು, ಅವರು ಇಲ್ಲಿನ ಬಿ ಜೆ ಪಿ ಅಭ್ಯರ್ಥಿ ಆಗಬೇಕು, ಹಿಂದುತ್ವದ ಅಭ್ಯರ್ಥಿ ಆಗಬೇಕು, ಇಲ್ಲಾಂದ್ರೆ ಒನ್ಸ್ ಅಗೇನ್ ಬಂಡಾಯ ಅಭ್ಯರ್ಥಿ ಆಗ್ತಾರೆ, ಅವ್ರನ್ನ ನಾವು ಗೆಲ್ಲಿಸ್ತೀವಿ ಅಂತ. ಈಗ ದಕ್ಷಿಣ ಕನ್ನಡದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಬಿ ಜೆ ಪಿನೇ ಒಂದ್ಸಾರಿ ಯೋಚನೆ ಮಾಡುತ್ತೆ, ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ಮಾತನಾಡಿಸುತ್ತೆ. ಯಾಕಂದರೆ ಆ ನಿಷ್ಠಾವಂತ ನಿಸ್ವಾರ್ಥ ವ್ಯಕ್ತಿತ್ವದ ವ್ಯಕ್ತಿಗೆ ಜನ ಮನಸೋತಿದ್ದಾರೆ. ಅವ್ರನ್ನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಂತಿದ್ದೆ ಆದರೆ ಮತ್ತೊಮ್ಮೆ ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನು ಹೇಗೆ ಅಲುಗಾಡಿಸಿದ್ರೋ ಹಾಗೆ ಅವರನ್ನು ಕೂಡ ಅಲುಗಾಡಿಸ್ತಾರೆ. ಆಗ ಬಿ ಜೆ ಪಿ ಮೂರನೇ ಸ್ಥಾನಕ್ಕೆ ಹೋಗ್ಬೋದು, ಇಲ್ಲ ಕಾಂಗ್ರೆಸ್ ಗೆಲ್ಬೋದು, ಇಲ್ಲ ಅಂತ ಹೇಳಿದರೆ ಲೋಕಸಭೆಯಲ್ಲಿ ಬಂಡಾಯ ಅಭ್ಯರ್ಥಿ ಯಾರು ಹಿಂದುತ್ವದ ಅಭ್ಯರ್ಥಿಯಾಗಿ ನಿಂತ್ಕೋತಾರೆ, ಅರುಣ್ ಕುಮಾರ್ ಪುತ್ತಿಲ ಅಥವಾ ಆ ಥರದವರು, ಅವ್ರು ಗೆಲ್ಬೋದು. ಈ ಟೆನ್ಷನ್ ಬಿ ಜೆ ಪಿಗೆ ದೊಡ್ಡ ತಲೆನೋವಾಗಿದೆ ಸದ್ಯ. ಹೇಗಪ್ಪ ಜನರ ಮನಸ್ಸನ್ನು ಗೆಲ್ಲೋದು? ಈಗ ಜನರಿಗೆ ಕನ್ವಿನ್ಸ್ ಮಾಡಿ ನಾವು ಅಭ್ಯರ್ಥಿನ ಮಾಡಬೇಕು ನಳಿನ್ ಕುಮಾರ್ ಕಟೀಲ್ ಅವ್ರನ್ನೇ ಅಂದ್ಕೊಂಡ್ರೂ ಕೂಡ ಅದು ದಕ್ಷಿಣ ಕನ್ನಡದ ಬುದ್ಧಿವಂತ ಜನ ಅಂತ ಅನ್ಸ್ಕೊಂಡಿರುವಂಥ, ಬುದ್ಧಿವಂತ ಮತದಾರರು ಅನ್ಸ್ಕೊಂಡಿರುವಂಥ, ಹಿಂದುತ್ವವನ್ನು ನೆಚ್ಚಿಕೊಂಡಿರುವಂಥ ಮತದಾರರನ್ನು ಕನ್ವಿನ್ಸ್ ಮಾಡಬಹುದಾ? ಇನ್ನು ನಳಿನ್ ಕುಮಾರ್ ಕಟೀಲ್ ಅವರ ಬಗ್ಗೆ ಬಹಳಷ್ಟು ಆಕ್ರೋಶ ಇರುವಂಥದ್ದು, ಒಬ್ಬ ಅಸಮರ್ಥ, ಒಬ್ಬ ಅಯೋಗ್ಯ ಅಂಥೇಳಿ ಅಲ್ಲಿನ ಜನ ಆಕ್ರೋಶದಿಂದ ಬೈತಾರೆ. ಅದಕ್ಕೆ ಕಾರಣ ಒಂದು, ನೀವು ಎನ್ ಎಚ್ ಸೆವೆಂಟಿ ಫೈವ್ ನೋಡಿದರೆ ಸಾಕು, ಬೆಂಗಳೂರು Mangalore ಆ ಒಂದು ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ ನೋಡಿದರೆ ಸಾಕು, ಹಾಸನದ ಸಂಸದರು ಹಾಗೆ ಮಂಗಳೂರಿನ ಸಂಸದರ ನೇರವಾಗಿ ಅವರ ಕ್ಷೇತ್ರದಲ್ಲಿ ಬರುವಂಥ ರಸ್ತೆ ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಧರ್ಮಸ್ಥಳ ಮಂಗಳೂರಿಗೆ ಜನ ಹೋಗುವಂಥವರು ಪ್ರತಿನಿತ್ಯ ಅವರಿಗೆ ಶಾಪ ಹಾಕ್ಕೊಂಡು ಹೋಗ್ತಾರೆ. ನಿಮ್ಮ ಯೋಗ್ಯತೆಗೆ ನಿಮಗೆ ಎಂಟು ಹತ್ತು ವರ್ಷದಲ್ಲಿ ಒಂದು ರಸ್ತೆ ಸರಿ ಮಾಡಿಸ್ಲಿಕ್ಕಾಗಲಿಲ್ಲ ಅಂದರೆ ಎರಡೆರಡು ಬಾರಿ ನಿಮ್ಮನ್ನು ಆಯ್ಕೆ ಮಾಡಿದ ನಮಗೆ ನಾವು ಅದೇನೋ ಹೇಳ್ತಾರಲ್ಲ, ಮುಂದಿನ ಬಾರಿ ನಿಮ್ಮನ್ನು ಆಯ್ಕೆ ಮಾಡಬಾರ್ದು ಅಂತ ಜನರಲ್ಲಿ ಆಕ್ರೋಶ ಬಂದಿರೋದಕ್ಕೆ ಇದು ಮುಖ್ಯ ಕಾರಣ. ಜೊತೆಗೆ ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಏನೂ ಕೆಲಸ ಮಾಡಲಿಲ್ಲ, ಹಿಂದುತ್ವದ ಕಾರ್ಯಕರ್ತರ ರಕ್ಷಣೆಗೆ ನಿಂತ್ಕೊಳ್ಳಿಲ್ಲ, ಬರೀ ಭಾಷಣಗಳನ್ನು ಮಾಡಿದರು, ಕಥೆನ ಹೇಳಿದರು, ಇದು ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಹಾಗಾದರೆ ಈಗ ಅಭ್ಯರ್ಥಿ ಕಾಂಗ್ರೆಸ್ನಿಂದ ಯಾರು, ಬಿ ಜೆ ಪಿಯಿಂದ ಯಾರು? ಬಿ ಜೆ ಪಿಯಿಂದ ಯಾರು ಅಂತ ಆಗಲೇ ಗೊಂದಲ ಇದೆ. ನಳಿನ್ ಕುಮಾರ್ ಕಟೀಲ್ ಬಗ್ಗೆ ಬಿ ವೈ ವಿಜಯೇಂದ್ರ ಈಗಾಗಲೇ ಬಂದು ನಳಿನ್ ಕುಮಾರ್ ಕಟೀಲ್ರನ್ನ ಗೆಲ್ಲಿಸಿ ಅಂತ ಮಾತನ್ನು ಕೂಡ ಆಡಿ ಹೋಗಿದ್ದಾರೆ. ಆದರೆ ಜನರಿಗೆ, ಹಿಂದುತ್ವದ ಕಾರ್ಯಕರ್ತರಿಗೆ ಒಪ್ಪಿಗೆ ಇಲ್ಲ. ಮೋದಿ ಮುಖವನ್ನು ನೋಡಿ ಓಟ್ ಹಾಕಬೇಕೇ ಹೊರತು ನಳಿನ್ ಕುಮಾರ್ ಕಟೀಲ್ಗೆ ಓಟ್ ಹಾಕೋದಿಲ್ಲ. ಬಿ ಜೆ ಪಿಯ ಬಂಡಾಯ ಅಭ್ಯರ್ಥಿ ಯಾರಾದರೂ ನಿಂತರೆ ಅರುಣ್ ಕುಮಾರ್ ಪುತ್ತಿಲ ಥರ ಅವರಿಗೆ ಮತ ಹಾಕ್ತೀವಿ ಅಂತ ಅಂಡರ್ ಕರೆಂಟಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರು, ಕಟ್ಟರ್ ಬಿ ಜೆ ಪಿ ಹಿಂದುತ್ವದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಹಾಗಾದರೆ ಕಾಂಗ್ರೆಸ್ ಕತೆ ಏನು? mithun rai ಕಳೆದ ಬಾರಿ ಸ್ಪರ್ಧೆ ಮಾಡಿದಾಗ ನಳಿನ್ ಕುಮಾರ್ ಕಟೀಲ್ ಎದುರು ಸೋತಿದ್ರು. ಅದು ಕೂಡ ಎರಡು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮತಗಳ ದೊಡ್ಡ ಅಂತರ. ಮೋದಿ ಅಲೆ ಇತ್ತು, ಹಿಂದುತ್ವದ ಅಲೆ ಇದೆ, ಹಾಗಾಗಿ ಕಾಂಗ್ರೆಸ್ ಸೋಲೊಪ್ಕೊಳ್ತು. ಇಲ್ಲಿ mithun rai ಮತ್ತೊಮ್ಮೆ ನಿಲ್ತಾರ ಅಥವಾ ರಮಾನಾಥ್ ರೈ ಅವರಿಗೆ ಅವಕಾಶ ಕೊಡ್ತಾರ? ರಮಾನಾಥ್ ರೈ ಈಗ ಬಂಟ್ವಾಳದಲ್ಲಿ ರಾಜೇಶ್ ನಾಯಕ್ ಅವರ ವಿರುದ್ಧ ಕೆಲವು ಮತಗಳ ಸಾವಿರ ಮತಗಳ ಅಂತರದಿಂದ ಸೋತಿದ್ದಾರೆ, ಒಂದು ಎಂಟು ಸಾವಿರ ಮತಗಳ ಅಂತರದಿಂದ. ರಮಾನಾಥ್ ರೈ ಕಾಂಗ್ರೆಸ್ನ ಹಿರಿಯ ನಾಯಕರು. ಹಾಗಾದರೆ ಅವರು ಈ ಬಾರಿ ನಿಂತರೆ ಒಂದು ಕೊನೆಯ ಅವಕಾಶ ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಮಧು ಬಂಗಾರಪ್ಪ ಇತ್ತೀಚೆಗೆ ಮನವಿ ಮಾಡಿ ಹೋಗಿದ್ದಾರೆ. ಹಾಗಾದರೆ ರಮಾನಾಥ್ ರೈ ಆಗ್ತಾರಾ, mithun rai ಆಗ್ತಾರಾ, ರೈಗಳಿಗೆ ಜನ ಸೈ ಅಂತಾರ ಅಥವಾ ಕಟೀಲ್ ಪುತ್ತಿಲ ಬಿ ಜೆ ಪಿಗೆ ಜೈ ಅಂತಾರ? ಏನು ಮಾಡ್ತಾರೆ? ಎಲ್ಲವೂ ಮಂಗಳೂರಿನ ಬುದ್ಧಿವಂತ ಜನರ ಕೈಯಲ್ಲಿದೆ. ಸದ್ಯಕ್ಕೆ ಅಭ್ಯರ್ಥಿ ಯಾರಪ್ಪ ಅಂತ ಜನ ತಲೆ ಕೆಡಿಸ್ಕೋತಾ ಇದ್ದಾರೆ. ಯಾಕೆಂದರೆ ಇದು ಬಿ ಜೆ ಪಿ ಹೈಕಮಾಂಡ್ಗೂ ಕೂಡ ದೊಡ್ಡ ಟೆನ್ಷನ್ನೇ, ಮಂಡೆ ಬೆಚ್ಚ ಆಗಿದೆ ಬಿ ಜೆ ಪಿ ಹೈಕಮಾಂಡ್ಗೆ, ತಲೆ ಬಿಸಿ ಆಗಿದೆ ಮಂಡೆ ಬೆಚ್ಚ ಅಂದರೆ. ಸೊ ಟೆನ್ಷನ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ ಆಯ್ಕೆ ಮಾಡಿದರೆ ಜನ ಹೇಳ್ತಾ ಇದ್ದಾರೆ ಕಟೀಲ್ ಅಲ್ಲ ಇವರು ಪಿಟೀಲು, ಬರೀ ಕತೆ ಹೇಳ್ತಾರೆ, ಕೆಲಸ ಮಾಡೋ ಮನುಷ್ಯ ಅಲ್ಲ ಇವರು, ಸುಮ್ಮನೆ ಹಿಂದುತ್ವದ ಆಧಾರದ ಮೇಲೆ ಆರ್ ಎಸ್ ಎಸ್ನ ಜೊತೆ ಚೆನ್ನಾಗಿದ್ಕೊಂಡು ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಗೆದ್ದುಕೊಂಡು ಕೆಲಸ ಮಾಡ್ದೇ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಅಂತ. ಬೇರೆ ಯಾವುದೇ ಕ್ಷೇತ್ರದ ಎಂ ಪಿ ಆಗಿದ್ದರೆ ಒಂದು ವೇ ಒಂದು ಮಟ್ಟಿಗೆ ಜನ ಒಪ್ತಾ ಇದ್ರೇನೋ, ಆದರೆ Mangalore ಇನ ಜನ ಖಂಡಿತ ಒಪ್ಪುವವರಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಯಾಕೆಂದರೆ ಪುತ್ತೂರಿನ ವಿಧಾನಸಭಾ ಕ್ಷೇತ್ರದಲ್ಲಿ ರಿಸಲ್ಟನ್ನು ತೋರಿಸಿದ್ದಾರೆ, ಅದು ಬಿ ಜೆ ಪಿಗೆ ಭಯ ಹುಟ್ಟಿಸಿದೆ. ಇನ್ನೊಂದು ಕಡೆಯಲ್ಲಿ ರಮಾನಾಥ್ ರೈ ವಯಸ್ಸಿನಲ್ಲಿ ಹಿರಿಯರು, ಅನುಭವದಲ್ಲಿ ಹಿರಿಯರು, ಆದರೆ ಆರೋಗ್ಯ ಕೈ ಕೊಡ್ತಾ ಇದೆ. ಅವರು ವೇದಿಕೆಗಳಲ್ಲಿ ನಿದ್ದೆ ಮಾಡುವಂಥದ್ದು ಸಾಮಾನ್ಯ ಆಗಿತ್ತು, ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾಯಿದ್ರು. ಇವರನ್ನು ನಿಲ್ಲಿಸಿದ್ರೆ ನಿಜಕ್ಕೂ ಜನ ಇವ್ರ ಕಡೆಗೆ ಮನಸ್ಸು ಮಾಡ್ತಾರ ಅನ್ನುವಂಥದ್ದು ಕಾಂಗ್ರೆಸ್ಗೆ ಯೋಚನೆ ಇದೆ. ಇನ್ನು ವಿನಯ್ ಕುಮಾರ್ ಸೊರಕೆ ಅವರನ್ನು ಮಾಡಿ ಅನ್ನುವಂಥದ್ದು ಕೂಡ ಒತ್ತಾಯ ಇದೆ. ಇನ್ನು ಇನಾಯತ್ ಅಲಿ ಅವರು ಕೂಡ ಟಿಕೆಟನ್ನು ಬಯಸಿದ್ರು ವಿಧಾನಸಭೆಯಲ್ಲಿ. ಸ್ಪೀಕರ್ ಯು ಟಿ ಖಾದರ್ ಅವರು ತಮ್ಮ ಇಫ್ತಿಕಾರ್ ಅಲಿ, ಇವರೆಲ್ಲರ ಹೆಸರುಗಳು ಕೂಡ ಮುಂದೆ ಬರ್ತಾ ಇವೆ. ವಿವೇಕ್ ರಾಜ್ ಪೂಜಾರಿ, ಕಣಚೂರು ಮೋನು ಇವರು ಕೂಡ ಕಾಂಗ್ರೆಸ್ನಿಂದ ಆಕಾಂಕ್ಷಿಗಳಾಗಿದ್ದಾರೆ. ಹೀಗೆ ಬಹಳಷ್ಟು ಹೆಸರುಗಳು. ರಕ್ಷಿತ್ ಶಿವರಾಮ್ ಈಗ ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜಾ ಎದುರು ಸ್ಪರ್ಧಿಸಿ ಟಫ್ ಫೈಟ್ ಕೊಟ್ಟಿದ್ದಂಥ ರಕ್ಷಿತ್ ಶಿವರಾಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈಡಿಗ ಸಮುದಾಯಕ್ಕೆ ಸೇರಿದಂಥವರು, ಹಾಗಾಗಿ ಅವರನ್ನೇನಾದರೂ ಕನ್ಸಿಡರ್ ಮಾಡ್ತಾರೆ, ಯುವಕರನ್ನು ಕಣಕ್ಕಿಳಿಸ್ತಾರಾ, ಈ ರೀತಿಯ ಯೋಚನೆಯಲ್ಲಿ ಫೈನಲಿ ಅರುಣ್ ಕುಮಾರ್ ಪುತ್ತಿಲ ಏನು ಬಿ ಜೆ ಪಿಯ ಜೊತೆ ಮಾತಾಡ್ತಾರೆ, ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಈ ಬಾರಿ ಬಿ ಜೆ ಪಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ನಿಂತಿದೆ. ಇನ್ನು ಕಾಂಗ್ರೆಸ್ ಯಾರೇ ನಿಂತರೂ ಕೂಡ ಈ ಬಾರಿ ಕೂಡ ಅಷ್ಟು ಸುಲಭ ಇಲ್ಲ. ಆದರೆ ಬಿ ಜೆ ಪಿಯ ಬಂಡಾಯ ಅಭ್ಯರ್ಥಿ ನಿಂತಿದ್ದೇ ಆದರೆ ಖಂಡಿತ ಅದು ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತೆ. ಆಗ ಮಾತ್ರ ರಿಸಲ್ಟ್ ಬದಲಾಗುವ ಚಾನ್ಸಸ್ ಇದೆ.